ಸಮಾಧಾನ ಮಾಡ್ಕೊಳ್ರಿ, ಎಲ್ಲ ಖುಷಿಯಾಗಿದ್ದಾರೆ.
ಅಮ್ಮ ಸುಮ್ಮನಿರಿ, ಇರಲಿ.
ಇದರಿಂದ ಸಂತೋಷ ಆಗಿದೆ ನಮ್ಮೆಲ್ಲರಿಗೂ, ನಮ್ಮ ಕುಟುಂಬದವರಿಗೆಲ್ಲ ಅಷ್ಟೆ.
ಎಲ್ರಿಗೂ. ಅಂದರೆ ನಾಮಕರಣನ ನಿಮ್ಮ ಮಗ ಇದ್ದ ಇದ್ದಿದ್ರೆ ಈ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಮಾಡ್ತಿದ್ರಿ ಇಡೀ ಕುಟುಂಬಸ್ಥರನ್ನೆಲ್ಲ?
ಇನ್ನೂ ಜೋರಾಗೆ ಮಾಡ್ತಿದ್ವಿ, ಇಡೀ ಕುಟುಂಬದನ್ನ ಎಲ್ಲರನ್ನು ಕರೆದು ಇದಕ್ಕಿಂತ ಜೋರಾಗಿ ಎಲ್ಲರೂ ಬೇರೆ ಕಡೆ ವ್ಯವಸ್ಥೆ ಮಾಡಿ ಮಾಡ್ತಿದ್ವಿ.
ಮಗು ನೋಡಿದಾಗ ಏನು ಅನಿಸ್ತಾ ಇದೆ?
ಅವನೇ ಬಂದಿದ್ದಾನೆ ಅಂತ, ರೇಣುಕಾಸ್ವಾಮಿನೇ ಹುಟ್ಟಿ ಬಂದಿದ್ದಾನೆ ಮನೆಗೆ ಅಷ್ಟು.
ಕಳೆದ ಎಷ್ಟು ದಿನಗಳ ಕಾಲ ದುಃಖದಲ್ಲೇ ಇದ್ದಂಥವ್ರಿಗೆ ಮಗುನ ನೋಡಿದ ತಕ್ಷಣ ಎಲ್ರಿಗೂ ಕೂಡ ಖುಷಿ, ಸಂತೋಷ. ಒಂದು ಮಗುನ ಎತ್ಕೊಂಡು ಮುದ್ದಾಡಿದ್ರಿ, ಇಡೀ ಸಂಭ್ರಮವನ್ನು ಸಂಭ್ರಮವನ್ನೇ ಆಚರಿಸಿದ್ರಿ ಎಲ್ಲರೂ ಕೂಡ.
ಹೌದು, ಸಂತೋಷ ಆಯಿತು. ಆದರೂ ಒಳಗೆ ದುಃಖ ಐತೆ.
ಸಮಾಧಾನ ಮಾಡ್ಕೊಳ್ರಿ, ಎಲ್ಲ ಖುಷಿಯಾಗಿದ್ದಾರೆ.
ಅಮ್ಮ ಸುಮ್ಮನಿರಿ, ಇರಲಿ.
ಇದರಿಂದ ಸಂತೋಷ ಆಗಿದೆ ನಮ್ಮೆಲ್ಲರಿಗೂ, ನಮ್ಮ ಕುಟುಂಬದವರಿಗೆಲ್ಲ ಅಷ್ಟೆ.
ಎಲ್ರಿಗೂ. ಅಂದರೆ ನಾಮಕರಣನ ನಿಮ್ಮ ಮಗ ಇದ್ದ ಇದ್ದಿದ್ರೆ ಈ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಮಾಡ್ತಿದ್ರಿ ಇಡೀ ಕುಟುಂಬಸ್ಥರನ್ನೆಲ್ಲ?
ಇನ್ನೂ ಜೋರಾಗೆ ಮಾಡ್ತಿದ್ವಿ, ಇಡೀ ಕುಟುಂಬದನ್ನ ಎಲ್ಲರನ್ನು ಕರೆದು ಇದಕ್ಕಿಂತ ಜೋರಾಗಿ ಎಲ್ಲರೂ ಬೇರೆ ಕಡೆ ವ್ಯವಸ್ಥೆ ಮಾಡಿ ಮಾಡ್ತಿದ್ವಿ.
ಮಗು ನೋಡಿದಾಗ ಏನು ಅನಿಸ್ತಾ ಇದೆ?
ಅವನೇ ಬಂದಿದ್ದಾನೆ ಅಂತ, ರೇಣುಕಾಸ್ವಾಮಿನೇ ಹುಟ್ಟಿ ಬಂದಿದ್ದಾನೆ ಮನೆಗೆ ಅಷ್ಟು.
ಕಳೆದ ಎಷ್ಟು ದಿನಗಳ ಕಾಲ ದುಃಖದಲ್ಲೇ ಇದ್ದಂಥವ್ರಿಗೆ ಮಗುನ ನೋಡಿದ ತಕ್ಷಣ ಎಲ್ರಿಗೂ ಕೂಡ ಖುಷಿ, ಸಂತೋಷ. ಒಂದು ಮಗುನ ಎತ್ಕೊಂಡು ಮುದ್ದಾಡಿದ್ರಿ, ಇಡೀ ಸಂಭ್ರಮವನ್ನು ಸಂಭ್ರಮವನ್ನೇ ಆಚರಿಸಿದ್ರಿ ಎಲ್ಲರೂ ಕೂಡ.
ಹೌದು, ಸಂತೋಷ ಆಯಿತು. ಆದರೂ ಒಳಗೆ ದುಃಖ ಐತೆ.
ಸಮಾಧಾನ ಮಾಡ್ಕೊಳ್ರಿ, ಎಲ್ಲ ಖುಷಿಯಾಗಿದ್ದಾರೆ.
ಅಮ್ಮ ಸುಮ್ಮನಿರಿ, ಇರಲಿ.
ಇದರಿಂದ ಸಂತೋಷ ಆಗಿದೆ ನಮ್ಮೆಲ್ಲರಿಗೂ, ನಮ್ಮ ಕುಟುಂಬದವರಿಗೆಲ್ಲ ಅಷ್ಟೆ.
ಎಲ್ರಿಗೂ. ಅಂದರೆ ನಾಮಕರಣನ ನಿಮ್ಮ ಮಗ ಇದ್ದ ಇದ್ದಿದ್ರೆ ಈ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಮಾಡ್ತಿದ್ರಿ ಇಡೀ ಕುಟುಂಬಸ್ಥರನ್ನೆಲ್ಲ?
ಇನ್ನೂ ಜೋರಾಗೆ ಮಾಡ್ತಿದ್ವಿ, ಇಡೀ ಕುಟುಂಬದನ್ನ ಎಲ್ಲರನ್ನು ಕರೆದು ಇದಕ್ಕಿಂತ ಜೋರಾಗಿ ಎಲ್ಲರೂ ಬೇರೆ ಕಡೆ ವ್ಯವಸ್ಥೆ ಮಾಡಿ ಮಾಡ್ತಿದ್ವಿ.
ಮಗು ನೋಡಿದಾಗ ಏನು ಅನಿಸ್ತಾ ಇದೆ?
ಅವನೇ ಬಂದಿದ್ದಾನೆ ಅಂತ, ರೇಣುಕಾಸ್ವಾಮಿನೇ ಹುಟ್ಟಿ ಬಂದಿದ್ದಾನೆ ಮನೆಗೆ.
ಅಷ್ಟು.
ಕಳೆದ ಎಷ್ಟು ಆ, ದಿನಗಳ ಕಾಲ ದುಃಖದಲ್ಲೇ ಇದ್ದಂಥವ್ರಿಗೆ ಮಗುನ ನೋಡಿದ ತಕ್ಷಣ ಎಲ್ರಿಗೂ ಕೂಡ ಖುಷಿ, ಸಂತೋಷ. ಒಂದು ಮಗುನ ಎತ್ಕೊಂಡು ಮುದ್ದಾಡಿದ್ರಿ, ಆ, ಇಡೀ ಸಂಭ್ರಮವನ್ನು ಸಂಭ್ರಮವನ್ನೇ ಆಚರಿಸಿದ್ರಿ ಎಲ್ಲರೂ ಕೂಡ.
ಹೌದು, ಸಂತೋಷ ಆಯಿತು. ಆದರೂ ಒಳಗೆ ದುಃಖ ಇದ್ದೇ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.